Hi friends, welcome back to my channel Khushi Happy Mood. So ಇವತ್ತು ನಾನು ವಿಡಿಯೋ ಮೀನ್ಸ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ, ಯಾಕಂದರೆ ನಮ್ಮಮ್ಮ ಅಲ್ಲಿ ಪೂಜೆ ಮಾಡ್ತಿದ್ದಾರೆ. ಸೊ ಇವತ್ತು ನನ್ನ ಏನು ಯೂನಿಫಾರ್ಮು, ಟ್ರ್ಯಾಕ್ ಸೂಟ್ ಎಲ್ಲ ಕೊಡೋ ದಿನ. ಸೊ ಇವತ್ತು ಬೇಗ ಎದ್ದು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹೋಗ್ತಿದ್ದೀವಿ. ಆಗಲೇ ಟೈಮ್, ಅಯ್ಯೋ ಅಮ್ಮ ಬೇಗ ಬಾ, ಆಗಲೇ ಟೈಮ್ ಆಗಿದೆ. ಆ್ಯಕ್ಚುಲಿ ನಮ್ಗೆ ಸ್ಟಾರ್ಟ್ ಆಗೋದು 9ಇಂದ 10:30ಗೆ. ಈಗ ಆಲ್ರೆಡಿ 10:15 ಆಗೋಗಿದೆ. 15 ಅಲ್ಲ 17 ಆಗಿದೆ. ಸೊ ಅಲ್ಲಿ ಹೋದ್ಮೇಲೆ ಸಿಗ್ತೀನಿ, ಅಲ್ಲಿ ತನಕ ಬಾಯ್ ಬಾಯ್.
ಅದು ಆ ಕಾಲ್ಗೆ ಹಾಕು, ಅದು ಹಂಗೆ ಇರಲಿ.
ಇದು ಈ ಕಾಲೇ
ಹಾಕೊಂಡು ನೋಡಿ, ಏನೂ ಆಗಲ್ಲ. ಲೂಸ್ ಅನಿಸುತ್ತಾ, ಕರೆಕ್ಟಾಗಿದೆಯಾ ಅದು?
ಕರೆಕ್ಟಾಗಿ.
ಎಲ್ಲ ಇದು ಬಟ್ಟೆ ಎತ್ತು ಎತ್ತು. ಹ್ಞೂ, ಅದು ಹಾಕಿ ನೋಡು. ಹಾಂ, ಯಾವುದು?
ಇದು ಸ್ವಲ್ಪ ಓಕೆ ಓಕೆ.
ಲೂಸ್ ಲೂಸಿಗೆ ಇರಲಿ, ಸ್ವಲ್ಪ ಜಾಸ್ತಿ ಟೈಟ್ ಹಂಗಿರತ್ತೆ.
ಇದು ಜಾಸ್ತಿ ಟೈಟ್ ಇದೆ.
ಹಾಂ, ಇದು ಇರಲಿ, ಇದು ಬಿಚ್ಚು, ನೋಡಿಕೊಂಡು ಇಟ್ಕೋ ಯಾವ್ದು ಬೇಕದು. ಕರೆಕ್ಟಾಗಿದೆ ತಾನೇ? ಟೈಟ್ ಒಂದ್ಸಲ, ಲೂಸು ಒಂದ್ಸಲ.
ಇದು ಕರೆಕ್ಟ್, ಇದು ಟೈಟ್, ಇದು ಬೇಡ
ಹ್ಞೂ ಹ್ಞೂ, ಅದೇ ಬಿಚ್ಚು, ಅದೇ ಇಟ್ಕೋ.
ಬೇಡ ಅನ್ನೋದು ಈ ಕಡೆ ಬೇಕು ಅನ್ನೋದು ನಿನ್ ಕೈ.
ಹ್ಞೂ, ನೋಡಿ ಬಂದ್ವಿ ಖುಷಿಗೌಡ ಐಟಮ್ಸ್ ಎಲ್ಲ ತಗೊಂಡು, shoes, shorts, socks, regular uniform, track suit, ಇಷ್ಟು ಐಟಮ್ಸ್.
ಅಬ್ಬೆ
ಏನು ಅನ್ನಿಸ್ತಿದೆ ಖುಷಿಗೌಡ?
ಖುಷಿ ಅನಿಸ್ತಿದೆ.
ಸ್ಕೂಲ್ಗೆ ಹೋಗಿದ್ರಾ, ನೋಡಿದ್ರಾ?
ಫಸ್ಟ್ ಎಷ್ಟೊಂದು ದಿನ ಆದ್ಮೇಲೆ ನೋಡಿದ್ದೀನಿ, ಖುಷಿ ಆಯಿತು.
ಹ್ಞೂ ಹ್ಞೂ
ನಮ್ಮಮ್ಮ ಎಷ್ಟೊಂದು ಸತಿ ಬಂದಿದ್ದಾರೆ ಆಡಿಟೋರಿಯಮ್ಗೆ.
ಹ್ಞೂ
ನಮ್ಮಮ್ಮ ಅದು ಆಡಿಟೋರಿಯಂ ಅಂತಾನೆ ಗೊತ್ತಿಲ್ಲ.
ಹ್ಞೂ
ಅದನ್ನ ನಮ್ಮ ಸ್ಕೂಲಲ್ಲಿ ಚರ್ಚ್ ಇದೆ, ಮೀನ್ಸ್ ಲೈಕ್ ಪ್ರೇಯರ್ ಹಾಲ್ ಥರ, ಅದನ್ನ ಆಡಿಟೋರಿಯಂ ಅನ್ಕೊಂಡಿದ್ದಾರೆ.
ಹ್ಞೂ ಹ್ಞೂ.
ಏನು ಮಾಡೋದು, ನಮ್ಮಮ್ಮನಿಗೆ ಸ್ವಲ್ಪ ಮರುವು ಶಕ್ತಿ.
ನಿನ್ನಂಥ ಮಗಳು ಹುಟ್ಟವಳಲ್ಲ, ಇನ್ನೇನು ಮಾಡೋದು, ಟೆನ್ಷನ್ನು, ಮರುವು ಎಲ್ಲ. ಓಕೆ,
ಬಾಯ್ ಬಾಯ್. ನಾವಿಬ್ರು ಒಟ್ಟಿಗೆ.
ಮಗಳು ಯೂನಿಫಾರ್ಮ್ ಎಲ್ಲ ತಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣಕ್ಕೆ ಮಧ್ಯಾಹ್ನ ಅಡುಗೆ ರೆಡಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಅಡುಗೆ ಬಂದು ಬೆಳಗ್ಗೆ ತಿಂಡಿಗೆ ಇದು ಮಾಡಿದೆ ಪುಳಿಯೋಗರೆ, ರೈಸ್ ಇತ್ತು. ರೈಸ್ ಇತ್ತಲ್ವ, ಅದಕ್ಕೆ ಏನಾದರೂ ಮಾಡಿಕೊಡೋಣ ಅಂತ ಮಗ ಕೂಡ ಏನಾದರೂ ಸ್ನ್ಯಾಕ್ಸು ಒಂಥರ ಬೇರೆ ಥರ ಡಿಫ್ರೆಂಟಾಗಿ ಅಡುಗೆ ಆ ಥರ ಕೇಳ್ತಾನೆ. ಸರಿ, ಮನೇಲೇ ಹೂಕೋಸು ಎಲ್ಲ ಇತ್ತು. ಸರಿ, ಹೆಂಗಿದ್ರೂ ಹೂಕೋಸಿದೆ, ಡ್ರೈ ಗೋಬಿ ಮಾಡೋಣ, ಸ್ವಲ್ಪ ಮಧ್ಯಾಹ್ನ ಊಟಕ್ಕೂ ಹಾಗೆ ಸ್ವಲ್ಪ ಗೋಬಿ ಫ್ರೈಡ್ ರೈಸ್ ಮಾಡೋಣ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ ಗೋಬಿ ಫ್ರೈಡ್ ರೈಸ್ಗೆ. ಮಂಚೂರಿಯನ್ ಮಸಾಲ ತೊಗೊಂಬಂದಿದ್ದೆ ಒಂದು ಅಲ್ಲೇ 1-2-3 ಮಂತ್ಸ್ ಬ್ಯಾಕು, ಮನೆ ರೇಷನ್ ತರೋಕ್ಕೋದಾಗ. ಸರಿ, ಮಂಚೂರಿಯನ್ ಮಸಾಲ ಇದೆಯಲ್ವ, ಅದಕ್ಕೇ ಎಲ್ಲ ಮಾಡಿಬಿಟ್ಟು ಗ್ರೇವಿ ಥರ ರೈಸ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಕೊಡೋಣ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ವೆಜ್ ಮಂಚೂರಿಯನ್ ಮಸಾಲ ಮಿಕ್ಸ್ ಅಂತ. ಇದನ್ನು ಮಾಡೋಣ ಅಂತ ತೊಗೊಂಬಂದಿದ್ದೆ, ಮಾಡೇ ಇರಲಿಲ್ಲ, ಹಾಗೆ ಇಟ್ಟಿದ್ದೆ. ಇವಾಗ ಹಾಗೆ ನೆನಪಾಯಿತು, ಡ್ರೈ ಗೋಬಿ ಮಾಡ್ತಿದ್ದೀನಲ್ಲ, ಹಾಗೆ ಇದನ್ನು ಕೂಡ ಸ್ವಲ್ಪ ಮಾಡೋಣ ಅಂದ್ಬಿಟ್ಟು ಇವಾಗ ಸ್ವಲ್ಪ ನೀರು ಹಾಕಿ ಆ ಮಸಾಲೆಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಕಾರ್ನ್ಫ್ಲೋರೆಲ್ಲ ಹಾಕಿರೋದ್ರಿಂದ ಗಟ್ಟಿ ಆಗಿಬಿಡುತ್ತೆ ಹಾಗೆ ಹಾಕಿರೋದ್ರಿಂದ, ಅದಕ್ಕೆ ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿ ಇವಾಗ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಎಲ್ಲ ಒಗ್ಗರಣೆ ಹಾಕಿದ್ನಲ್ಲ, ಅದೇ ಆ ಮಸಾಲಾನ ಕೂಡ ಹಾಕ್ಕೊಂಡು ಚೆನ್ನಾಗಿ ಅದು ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ವ, ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಇದೆಲ್ಲ ಮಾಡೋ ಅಷ್ಟರಲ್ಲಿ ಮಗ ಕೂಡ ಬಂದ ಸ್ಕೂಲಿಂದ. ಅವನಿಗೂ ಕೂಡ ಇಷ್ಟ ಆಗುತ್ತೆ ಈ ಥರ ಎಲ್ಲ ಡಿಫ್ರೆಂಟಾಗಿ ಅಡುಗೆ ಮಾಡ್ಕೊಡೋದು ಆ ಥರ ಎಲ್ಲ. ಈ ನಡುವೆ ಸ್ವಲ್ಪ ಕಡಿಮೆನೇ ಮಾಡಿಬಿಟ್ಟಿದ್ದೀನಿ, ಇನ್ನು ಮುಂದೆ ಡಿಫ್ರೆಂಟಾಗಿ ಏನಾದರೂ ಮಾಡಿಕೊಡ್ತಾ ಇರೋಣ, ಏಕೆಂದರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಮತ್ತು ಬೇಗನೂ ಬರ್ತಾಯಿದ್ದಾನೆ, ಹಾಫ್ ಡೇ ಸ್ಕೂಲು ಅಂತ ಅಂದ್ಬಿಟ್ಟು ಟ್ಯೂಷನ್ಗೂ ಹೋಗ್ತಾ ಇದ್ದಾನೆ ಮಧ್ಯಾಹ್ನ 3:30 4 ಓ ಕ್ಲಾಕ್ಗೆ. ಅವ್ನು ಬಂದಾಗ ಈ ಥರ ಡಿಫ್ರೆಂಟಾಗಿ ಏನಾದರೂ ಮಾಡಿಕೊಟ್ರೆ ಅವ್ರಿಗೂ ಒಂಥರ ಖುಷಿ ಆಗುತ್ತೆ ಅಲ್ವಾ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮಸಾಲೆ ಸ್ವಲ್ಪ ಹೇಳಿದ್ನಲ್ಲ, ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಗಟ್ಟಿ ಆಗ್ತಾಯಿತ್ತು. ಹಾಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಾಕಿ ಅದು ಮಸಾಲೆ ಜಾಸ್ತಿ ಗಟ್ಟಿಗೂ ಬೇಡ, ಜಾಸ್ತಿ ತೆಳುಗೂ ಒಂದು ಅದಕ್ಕಿರಬೇಕಲ್ವ, ಅದರಿಂದ ಹಾಗೆ ಮಿಕ್ಸ್ ಮಾಡ್ತಾಯಿದ್ದೆ. ಇನ್ನೊಂದು ಒಂದು ಒಬ್ಬೆ ತೆಗೆದೆ ಆಲ್ರೆಡಿ ಫ್ರೈ ಮಾಡಿ ಗೋಬಿ, ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ಕೂಡ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಸತಿ ಆಲೇ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಡ್ರೈ ಗೋಬಿ ಮಂಚೂರಿಯನ್ ಮಾಡಿರೋದು. ಇಲ್ಲೇನು ಅಷ್ಟು ಕ್ಲಿಯರಾಗಿ ಏನು ನಾನು ಶೇರ್ ಮಾಡ್ಕೊತಾ ಇಲ್ಲ. ಹಾಗೆ ಮಕ್ಕಳು ಕೂಡ ಬಂದು ಕೂತ್ಕೊಂಡು TV ನೋಡ್ತಾಯಿದ್ರಲ್ಲ, ಸ್ವಲ್ಪ ಡ್ರೈ ಗೋಬಿ ಕೊಡೋಣ ಟೇಸ್ಟ್ ನೋಡಲಿ ಅಂದ್ಬಿಟ್ಟು ತೊಗೊಂಬಂದು ಕೊಡ್ತಾಯಿದ್ದೀನಿ ಇಬ್ರಿಗೂ ಕೂಡ.
ಮತ್ತೆ ಮಳೆ ಶುರು
ಇದಿಲ್ವಮ್ಮ, what we call it, ಏನಂತಾರೆ ಅಮ್ಮ, ಇದನ್ನು ಕೊಡು.
ಇಬ್ರಿಗೂ ಕೊಟ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಕೇಳ್ತಾ ಇದೆ, ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಅದನ್ನೇ ಮಗಳು ಸ್ವಲ್ಪ ನಂಗೆ ಪೆರಿ ಪೆರಿ ಕೊಡಮ್ಮ, ಇದ್ರ ಜೊತೆ ಚೆನ್ನಾಗಿರುತ್ತೆ ಅಂತ ಕೇಳ್ತಾಯಿದ್ಲು. ಫಸ್ಟು ಇದನ್ನು ತಿಂದ್ಬಿಟ್ಟು ಟೇಸ್ಟ್ ಹೇಳು, ಆಮೇಲೆ ಅದ್ರ ಜೊತೆ ತಿನ್ನು ಅಂತ ಹೇಳ್ತಾಯಿದ್ದೆ. ಅದನ್ನೇ ಇವಾಗ ಟೇಸ್ಟ್ ಮಾಡಿ ಹೇಳ್ತಾ ಇದ್ದಾಳೆ ನೋಡಿರಿ ಮಗಳು ಯಾವ ರೀತಿ ಹೇಳ್ತಾಳೆ.
ಸೂಪರ್. ನೋಡಿ ಫ್ರೆಂಡ್ಸ್, ನೀವು ಟ್ರೈ ಮಾಡಿ. ಆಹಾ, ಮನೇಲಿ ಮಾಡ್ಬೋದು. ಆಹಾ,
ಇಲ್ಲಿ ಮಸಾಲೆ ಕೂಡ ರೆಡಿ ಆಯಿತು. ಇದ್ರ ಜೊತೆ ನಾನಿವಾಗ ಡ್ರೈ ಗೋಬಿ, ಕರೆದಂಥ ಡ್ರೈ ಗೋಬಿನ ಇದ್ರ ಜೊತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಡ್ರೈ ಗೋಬಿ ಕೂಡ ಇಲ್ಲಿದೆ. ಇಲ್ಲಿ ಡ್ರೈ ಗೋಬಿ ಕೂಡ ರೆಡಿ ಆಯಿತು. ಇಲ್ಲಿ ಬಂದು ಮಸಾಲೆ ಕೂಡ ರೆಡಿಯಾಗಿದೆ. ಅದ್ರ ಜೊತೆ ರೈಸ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಗೋಬಿ ಮಂಚೂರಿಯನ್ ಫ್ರೈಡ್ ರೈಸ್ ಕೂಡ ರೆಡಿ ಆಗುತ್ತೆ. ಬನ್ನಿ ಮಿಕ್ಸ್ ಮಾಡಿ ಮಕ್ಕಳಿಗೆ ಸರ್ವ್ ಮಾಡಿ ಕೊಡೋಣ ಅಂತೆ.
ಏನಿದು?
Gobi fried rice.
Brown rice ಇಂದ ಮಾಡಿಲ್ಲ ತಾನೇ? ಹೇಳ್ಮಾ.
ಅಲ್ಲಿ ಗೊತ್ತಾಗಲ್ವಾ ರೈಸ್ ನೋಡಿದ್ರೇನೆ? ಮ್ಯೂಟ್ ಇಟ್ಮಾ. ಹೆಂಗಿದೆ ಹೇಳು ದರ್ಶನ್, ಚೆನ್ನಾಗೈತಾ? ತೋರ್ಸಿ ಹಿಂಗೆ. ಸೂಪರ್ ಅನ್ನು. ಖುಷಿಗೌಡ ಟ್ರೈ.
ಸೂಪರ್.
ಚೆನ್ನಾಗೈತಾ? ನೈಸ್ ಟೇಸ್ಟ್ ಅನ್ಬೋದಾ?
ರೆಸಿಪಿ ಹಾಕ್ತಾರೆ ನಮ್ಮಮ್ಮ, ನೋಡ್ಕೊಳ್ಳಿ.
ಹ್ಞೂ.
ಕರಿಬೇವೆಲ್ಲ ತಿನ್ನು, ಅದೆಲ್ಲ ತಿನ್ನಬೇಕು. ದರ್ಶನ್ ಇಷ್ಟ ಆದರೆ ಇಷ್ಟ ಆಯಿತು ಅಂತ. ಏನು ದರ್ಶನ್?
ಅಮ್ಮ ಅಮ್ಮ, ಆ ಸೈಡ್ ತೋರಿಸು, ನಿನ್ನ ಮುಖ ಈ ಸೈಡ್ ತೋರಿಸು, ನಿನ್ನ ಕ್ಯಾಮ್ರಾ ಆ ಸೈಡ್ ತೋರಿಸು, ನಿನ್ನ ಮುಖ ಮಾತ್ರ ಇಲ್ಲಿ ತೋರಿಸು.
ಅಲ್ಲ ದರ್ಶನ್.
Hi friends, welcome back to my channel Khushi Happy Mood. ನಮ್ಮಮ್ಮ ಇಂಟ್ರೊಡ್ಯೂಸ್ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ಮ್ಯಾಂಗೋನ ಒಬ್ಬರು ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ದೆ. ಹಿಂಗೆ ಕಟ್ ಮಾಡಿ ಹಿಂಗೆ ಮಾಡಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಆಮೇಲೆ ಇದನ್ನು ಈ ಸ್ಪೂನಲ್ಲಿ ತಗೊಂಡು ಇರಿ ಇರಿ 1 ಮಿನಿಟ್. ಹಾಂ, ತಿನ್ನಲ್ಲ. ನೀವು ಟ್ರೈ ಮಾಡಿಲ್ಲ ಅಂದರೆ ಮನೇಲಿ ಟ್ರೈ ಮಾಡಿ. ಫೋಟೋ ತಗೋ.
Hi friends, good evening, welcome back to my channel. ಬನ್ನಿ, ಇವತ್ತಿನ ಸಾಯಂಕಾಲದ ಈವ್ನಿಂಗ್ ಸ್ನ್ಯಾಕ್ಸು. ಮಕ್ಕಳೆಲ್ಲ ಸ್ಕೂಲಿಂದ ಬಂದರು, ಅವಾಗಿಂದ ಏನಾದರೂ ಮಾಡಮ್ಮ ಮಾಡಮ್ಮ ಅಂತ ಇದ್ದಾರೆ. ಅದಕ್ಕೋಸ್ಕರ ರಿಂಗ್ ಆನಿಯನ್ಸ್ ಪಕೋಡ ಮಾಡಿಕೊಡೋಣ ಅಂತ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಸ್ವಲ್ಪ ದೊಡ್ಡದಾಗಿ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಇದು ಕಟ್ ಮಾಡ್ಕೊಂಡು ಇವಾಗ ಬಿಡಿಸ್ಕೊತಾ ಇದ್ದೀನಿ. ಈ ಥರ ಎಲ್ಲ ಆಯಿತು. ಆಮೇಲೆ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ ಹೇಗೆ ಮಾಡೋದು ಅನ್ನೋದು. ಈ ಥರ ಎಲ್ಲ ರಿಂಗ್ ಮಾಡ್ಕೊಳ್ಳೋಣ. ವಾ ಹೆಂಗಣ?
100 ಗ್ರಾಮ್ 50, ಅದು 40, ಇದು 50.
ಇದು 40, ಇದು
ಅದು 90 ರೂಪಾಯಿ 100 ಗ್ರಾಮ್.
ಕೊಡಿ. ಈರುಳ್ಳಿ ಕಟ್ ಮಾಡ್ತಾಯಿದ್ದೆ, ಅಷ್ಟರಲ್ಲಿ ಹೂವು ಬಂತು. ನಾಳೆ ವಾರ ಆಗಿರೋದ್ರಿಂದ ಹೂವು ತೊಗೊಳ್ಳೋಣ ಅಂತ ಹೋದೆ. ಹೂವು ತೊಗೊಂಡು ಬಂದು ಒಂದು ಸ್ವಲ್ಪ ಹಾಗೆ ಈರುಳ್ಳಿ ಕಟ್ ಮಾಡಿಕೊಂಡೆ. ಇಲ್ಲಿ ಹಿಟ್ಟು ಕೂಡ, ಕಡಲೆ ಹಿಟ್ಟು ಕೂಡ ಕಲಸಿಟ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಬಂದು ನಾವು ಬಜ್ಜಿಗೆ ಕಲಿಸ್ಕೊತೀವಲ್ಲ, ಆ ರೀತಿ ಕಲಿಸ್ಕೋಬೇಕು, ಸ್ವಲ್ಪ ಗಟ್ಟಿಯಾಗಿ. ಯಾಕೆಂದರೆ ಅದು ನಾವು ಕಟ್ ಮಾಡಿರೋವಂಥ ಈರುಳ್ಳಿ ಅದು ಚೆನ್ನಾಗಿ ಹಿಡಿಬೇಕು, ಅದು ಕಡಲೆ ಹಿಟ್ಟು ಆ ರೀತಿ ಕಲಿಸ್ಕೋಬೇಕು. ಒಂದು ಸತಿ ಹೋಟೆಲ್ಗೆ ಹೋದಾಗ ಅಲ್ಲಿ ಮಗ ತೊಗೊಂಡಿದ್ದ ರಿಂಗ್ ಆನಿಯನ್ ಪಕೋಡ ಅಂದ್ಬಿಟ್ಟು, ಅದನ್ನು ಮಾಡಮ್ಮ ಅಂತ ಅಂದ. ಮತ್ತು ಮಳೆ ಕೂಡ ಬರೋ ಥರ ಆಗಿತ್ತು. ಒಂಥರ ಚಳಿಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಕೂಡ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಚೆನ್ನಾಗೇ ಬರ್ತಾಯಿದೆ. ಫಸ್ಟ್ ಟೈಮ್ ನಾನು ಇದನ್ನು ಮಾಡಿದ್ದಿದ್ದು. ಪಕೋಡ ಆ ಥರ ಎಲ್ಲ ಮಾಡಿದ್ದೆ, ಆದರೆ ರಿಂಗ್ ಆನಿಯನ್ ಪಕೋಡ ಯಾವತ್ತೂ ಮಾಡಿರಲಿಲ್ಲ. ಇದೆ ಫಸ್ಟ್ ಟೈಮ್ ಹೆಂಗೆ ಬರುತ್ತೋ ಅಂತ ಮಾಡಿದೆ. ಚೆನ್ನಾಗೇ ಬಂದಿತ್ತು ಅಂತಲೇ ಹೇಳ್ತೀನಿ. ಹೋಟೆಲ್ ತಗೊಂಡಿದ್ದ ಮಗ ಒಂದು ಸತಿ, ಏನು ಅಷ್ಟು ಚೆನ್ನಾಗಿರಲಿಲ್ಲ, ಅವನು ಕೂಡ ಇಷ್ಟಪಡಲಿಲ್ಲ. ಎಲ್ಲೋ ತೊಗೊಂಡಿದ್ದು ತಿಂದ್ಬಿಟ್ಟು ಟೇಸ್ಟ್ ನೋಡಿ ಅಲ್ಲೂ ಕೇಳಿ ತೊಗೊಂಡಿದ್ದ, ಆದರೆ ಅಲ್ಲಿ ಯಾಕೋ ಇಷ್ಟ ಆಗಲಿಲ್ಲ, ಅವನು ಇಷ್ಟಪಡಲಿಲ್ಲ. ನಾನು ಕೂಡ ನೋಡೋಣ ಫಸ್ಟ್ ಟೈಮ್ ಯಾವ ರೀತಿ ಮಾಡ್ತೀನೋ ಗೊತ್ತಿಲ್ಲ ಅಂದ್ಬಿಟ್ಟೆ ಮಾಡಿದೆ. ಆದರೂ ಪರವಾಗಿಲ್ಲ, ಚೆನ್ನಾಗಿ ಬಂದಿತ್ತು. ನನಗೂ ಕೂಡ ಖುಷಿ ಆಯಿತು. ಫಸ್ಟ್ ಟೈಮ್ ಒಂದು ಅಡುಗೆ ಮಾಡ್ತಾಯಿದ್ದೀವಿ ಅಂದಾಗ ಚೆನ್ನಾಗಿ ಬಂದಾಗ ಒಂದು ಖುಷಿ ಆಗುತ್ತೆ ತುಂಬ ಅಲ್ವಾ? ಅದೇ ಥರ ನನಗೂ ಕೂಡ ಖುಷಿ ಆಯಿತು. ನೋಡ್ತಾ ಇರ್ಬೋದು, ಕಡಲೆ ಹಿಟ್ಟು ಕೂಡ ಎಲ್ಲದಕ್ಕೂ ಚೆನ್ನಾಗಿ ಬಂದು ಆಗಿತ್ತು. ಈರುಳ್ಳಿಗೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಒಂದು ಚೆನ್ನಾಗಿ ಅಂಟುತ್ತೆ ಕಡಲೆ ಹಿಟ್ಟು. ಮಗನಿಗೆ ಸ್ನ್ಯಾಕ್ಸು ರೆಡಿ ಆಯಿತು. ಇವಾಗ ನೋಡ್ತಾ ಇರ್ಬೋದು, ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ಏಕೆಂದರೆ ನಾನು ಚಿಕ್ಕ ಬಾಂಡೆನೇ ಇಟ್ಟಿದ್ದೆ, ಜಾಸ್ತಿ ಎಣ್ಣೆ ಬೇಡ, ಸ್ವಲ್ಪನೇ ಎಣ್ಣೆ ಬಿಟ್ಟು ಮಾಡೋಣ ಅಂದ್ಬಿಟ್ಟು. ಇದು ಏನಾದರೂ ಕರೆದಿದ್ದಂತೆ ಎಣ್ಣೆನ ಬೇರೆ ಅಡುಗೆಗೆ ಯೂಸ್ ಮಾಡಬೇಕು ಅಂದರೆ ಒಂಥರ ಬೇಜಾರು ಅನಿಸುತ್ತೆ. ನನಗೆ ಇಷ್ಟನೂ ಆಗಲ್ಲ ಆ ಥರ ಬೇರೆ ಅಡುಗೆಗೆಲ್ಲ ಯೂಸ್ ಮಾಡೋದು. ಅದರಿಂದ ಸ್ವಲ್ಪನೇ ಎಣ್ಣೆ ಬಿಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಕರ್ಕೊಳ್ಳೋಣ ಅಂದ್ಬಿಟ್ಟು ಎಣ್ಣೆ ಬಿಟ್ಟಿದ್ದೆ. ಅದು ಪಕ್ಕ ಪಕ್ಕ ಹಾಕಿದ್ನಲ್ವ, ಅದು ಸ್ವಲ್ಪ ಒಂದಕ್ಕೊಂದು ಅಂಟ್ಕೊಂಬಿಡ್ತು. ಆಮೇಲೆ ಬಿಡಿಸ್ಕೊಂಡ್ರೆ ಆಯ್ತು ಬಿಡು, ಎಲ್ಲ ಆಚೆ ತೆಗೆದ್ಮೇಲೆ ಅಂದ್ಬಿಟ್ಟು ಹಾಗೆ ಬಿಟ್ಟೆ. ಬಿಡ್ಸೋಕ್ಕೋದೆ ಆಗಲಿಲ್ಲ ಎಣ್ಣೆ ಒಳಗಡೆ. ಆಮೇಲೆ ಏಕೆ ಎಣ್ಣೆ ಮೇಲೆಲ್ಲ ಬಿದ್ದರಾಯ್ತು, ಯಾಕೆ ಬೇಡ ಅಂದ್ಬಿಟ್ಟು ಆಚೆ ಹೊರಗಡೆ ತೆಗ್ದಾಗ ಬೇಕಾದ್ರೆ ಬಿಡಿಸ್ಕೊಳ್ಳೋಣ ಅಂತ ಹಾಗೆ ಕರ್ಕೊಂಡೆ. ಇವಾಗ ನೋಡ್ತಾ ಇರ್ಬೋದು, ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಎತ್ತುತ್ತಾ ಇದ್ದೀನಿ. ಸ್ನ್ಯಾಕ್ಸ್ಗೆ ಮಕ್ಕಳು ಅರ್ಜೆಂಟಾಗಿ ಕೇಳ್ತಾರೆ, ಏನಾದರೂ ಮಾಡಿಕೊಡಮ್ಮ ಅಂತ ಅನ್ನೋ ಟೈಮಲ್ಲಿ ಈ ರೀತಿ ಈಸಿಯಾಗಿ ಬೇಗನೆ ಆಗೋವಂಥ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿ ಅಂತಲೇ ಹೇಳ್ತೀನಿ ನಾನು. ಬೇಗನೆ ಮಾಡ್ಕೋಬೋದು, ಒಂದು ಪಕೋಡಾಗಿಂತ ಇದು ಬೇಗನೆ ಆಗುತ್ತೆ ಅಂತಲೇ ಹೇಳ್ತೀನಿ. ನಾನು ಕೂಡ ಬೇಗನೆ ಒಂದು 10 ನಿಮಿಷದಲ್ಲೆಲ್ಲ ರೆಡಿ ಮಾಡಿ ಕೊಟ್ಬಿಟ್ಟೆ ಮಕ್ಕಳಿಗಿಬ್ರಿಗೂ. ಮಗಳೇನು ಅಷ್ಟಾಗಿ ಆಯಿಲ್ ಐಟಮ್ ಅಷ್ಟು ಇಷ್ಟಪಡಲ್ಲ, ಮಗ ತುಂಬ ಇಷ್ಟಪಡ್ತಾನೆ. ಅದು ಎತ್ತಿದ ಮೇಲೆ ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ಕೂಡ ಹಾಕಿದ್ದೀನಿ, ಫ್ರೈ ಆಗ್ತಾಯಿದೆ. ಕೆಚಪ್ ಜೊತೆ ಇಷ್ಟಪಡ್ತಾನೆ, ಅದರಿಂದ ಒಂದು ಸ್ವಲ್ಪ ಕೆಚಪ್ ಹಾಕಿ ಇವಾಗ ಅವರಿಬ್ಬರಿಗೂ ಕೂಡ ಸರ್ವ್ ಮಾಡಿ ಕೊಡ್ತಾಯಿದ್ದೀನಿ.
Go to sleep, my prince and princess.
ಏನಿದು? ಏನಿದು?
ಸಬ್ಬಕ್ಕಿ ಏನಣ್ಣ? ಮೆಂತ್ಯ? ಹಾಂ.
ಮೆಂತ್ಯ ಚಪಾತ ಸಬ್ಬಕ್ಕಿ 30 ಅದೆಲ್ಲ 20 ರೂಪಾಯಿ, ಎಲ್ಲ 20 ಎರಡು ತೊಗೊಂಡು.
ಮಕ್ಕಳಿಬ್ಬರಿಗೂ ತಿನ್ನೋದಕ್ಕೆ ಅಂತ ಕೊಟ್ಟೆ. ಅಷ್ಟರಲ್ಲಿ ಮನೆ ಹತ್ರ ಸೊಪ್ಪು ಬಂತು. ಸೊಪ್ಪು ಅಂತ ಕೂಗ್ತಾಯಿದ್ರು, ನೋಡೋಣ ಅಂತ ಬಂದೆ. ಸೊಪ್ಪು ನೋಡ್ತಾಯಿದ್ರೆ ಒಂಥರ ಖುಷಿ ಆಗ್ತಾಯಿತ್ತು. ಆ ಒಂದು ಫ್ರೆಶ್ನೆಸ್ ನೋಡ್ತಾ ಇದ್ರೇ ಮನೇಲಿ ನಾವು ಊರ ಕಡೆ ಕುಯ್ಕೊಂಬರ್ತೀವಲ್ಲ ಆ ಥರ ಕಾಣಿಸ್ತಾಯಿತ್ತು. ತೊಗೊಳ್ಳೋಣ ತೊಗೊಳ್ಳೋಣ ಅನಿಸ್ತಾಯಿತ್ತು.
ಚಕ್ಕತ್ತನು 30.
ಹಾಗೆ ನಾನು ಕೂಡ ಒಂದು ಸ್ವಲ್ಪ ಸೊಪ್ಪು ತೊಗೊಂಡೆ. ನೋಡ್ತಾ ಇರ್ಬೋದು, ಇದು ಬಂದು ಗೋಂಗೂರ ಸೊಪ್ಪು ಅಂದ್ಬಿಟ್ಟು, ಮತ್ತು ಒಂದು ಪಾಲಕು, ಒಂದು ಅರಿವೆ ಸೊಪ್ಪು, ಇಷ್ಟು ತೊಗೊಂಡು ಮನೆಗೆ ಬಂದೆ. ನೋಡ್ತಾ ಇರ್ಬೋದು, 20 ರೂಪಾಯಿ ಕಟ್ಟು. ಒಂಥರ ಖುಷಿ ಆಗ್ತಾಯಿತ್ತು ಆ ಸೊಪ್ಪು ನೋಡ್ತಾ ಇದ್ರೇ. ಅಷ್ಟು ಫ್ರೆಶ್ಶಾಗಿತ್ತು ಸೊಪ್ಪು, ಗ್ರೀನಿಶಾಗೆ. ಇದು ಗೋಂಗೂರ ಸೊಪ್ಪು ಕೂಡ ಅಲೆ ಸುಮಾರು ದಿನಗಳು ಹಿಂದೆ ತಗೊಂಡು ಗೋಂಗೂರ ಚಿಕನ್ ಅಂತ ಬರುತ್ತೆ, ಅದನ್ನು ಮಾಡಿದ್ದೆ. ಆ ಸೊಪ್ಪು ನೋಡ್ತಾ ಇದ್ರೆ ಏನಾದರೂ ಒಂದು ಮಾಡೋಣ ಅಂತ ತೊಗೊಂಬಂದೆ.
ಇದು ಬಂದು ಗೋಂಗೂರ ಸೊಪ್ಪು ಚಟ್ನಿ ಏನಾದರೂ ಮಾಡೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ನೋಡೋಣ ಯಾವಾಗ ಮಾಡ್ತೀನಿ ಏನೂ ಗೊತ್ತಿಲ್ಲ.
ಸೊಪ್ಪು ತಂದಮೇಲೆ ಹಾಗೆ ಒಂದು ಸ್ವಲ್ಪ ಕಾಫಿಗೆ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಾಫಿಗೆ ಇಟ್ಟಿದ್ದೀನಿ. ರಿಂಗಾನೇನು ಪಕೋಡ ಮಾಡಿದ್ನಲ್ಲ ಅದ್ರ ಜೊತೆ ಕಾಫಿ ಕುಡಿತಾ ಹಾಗೆ ಸೊಪ್ಪು ಕೂಡ ಸೋಸ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಸೊಪ್ಪು ಕೂಡ ಹಾಗೆ ಸೋಸಿಟ್ರೆ ಅರ್ಜೆಂಟಾಗಿ ಬೇಗನೆ ಏನಾದರೂ ಮಾಡೋಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಸೊಪ್ಪೆಲ್ಲ ಸೋಸಿಟ್ಟೆ. ಅಷ್ಟರಲ್ಲಿ ಮಕ್ಕಳಿಬ್ರು ನಮಗೆ ಸ್ನ್ಯಾಕ್ಸ್ ಎಲ್ಲ ಬೇಕು, ಬಾ ಮೋರ್ಗೆ ಹೋಗಿ ಬರೋಣ ಅಂತ ಅಂದರು. ಸರಿ ಅಂದ್ಬಿಟ್ಟು ಮೋರ್ಗೆ ಹೋಗೋಣ ಅಂತ ಮಕ್ಕಳು ನಾನು 3 ಜನ ಹೋಗ್ತಾ ಇದ್ದೀವಿ. ಬನ್ನಿ ಏನೆಲ್ಲ ಶಾಪಿಂಗ್ ಮಾಡ್ತೀವಿ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಷ್ಟು ಶಾಪಿಂಗ್ ಅಂತ ಇಲ್ಲ, ಅವ್ರಿಗೊಂದು ಸ್ವಲ್ಪ ಸ್ನ್ಯಾಕ್ಸ್ ಐಟಮ್ಸ್ ಅಷ್ಟೇ ತೊಗೋಬೇಕಾಗಿರೋದು.
ಹಾಂ, ಏನು ಏನು? ಹಾಂ, ಅಷ್ಟು ನಿಂಗ.
Gold lace lace lace. Gold.